ಆಹಾರ ಆಡಂಬರವಲ್ಲ, ಆಹಾರವೇ ಅನ್ನಬ್ರಹ್ಮ. ಈ ಹೋಟೆಲ್ನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸುವುದಿಲ್ಲ, ರಸಂ ಮಾತ್ರ ವಾವ್. ಬ್ರಾಹ್ಮಣ ಶೈಲಿಯ ಅಡುಗೆ ಮಧ್ವಾಸ್ ಉಪಹಾರ್ನಲ್ಲಿ ಸಿಗುತ್ತೆ. ಅಯ್ಯೋ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಹೇಗಪ್ಪ ಅಡುಗೆ ಮಾಡೋದು ಅಂತ ತಲೆ ಬಿಸಿ ಮಾಡ್ತಾರೆ. ಆದ್ರೆ ಜೆಪಿ ನಗರದಲ್ಲಿ ಸಾಕಷ್ಟು ವರ್ಷಗಳಿಂದ ಸಿಲಿಕಾನ್ ಸಿಟಿ ಜನರ ಮೆಚ್ಚುಗೆಯ ಶುದ್ಧ ಸಸ್ಯಾಹಾರಿ hotel ಎಂದೇ ಪ್ರಸಿದ್ಧಿ ಪಡೆದಿರೋದು hotel Madhvas Upahar. ಹಿರಿಯ ಜೀವಗಳ ತವರು ಮನೆ ಅಂತ ಹೇಳಿದ್ರೆ ಉತ್ಪ್ರೇಕ್ಷೆ ಇಲ್ಲ. ಇಲ್ಲಿ ಸಾರು, ಸಾಂಬಾರು, ಮಧ್ಯಾಹ್ನದ ಭೋಜನ ಹೀಗೆ ಎಲ್ಲಾ ಪದಾರ್ಥಗಳಿಗೂ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಬಳಸೋದೇ ಇಲ್ಲ. ಆದ್ರೂ ಎಲ್ಲಾ ತಿನಿಸುಗಳು ರುಚಿಕರ ಮತ್ತು ಹೆಚ್ಚು ಆರೋಗ್ಯಕರವಾಗಿರುತ್ತೆ. ಬ್ರಾಹ್ಮಣ ಶೈಲಿಯ ಅಡುಗೆಯನ್ನ ಇಲ್ಲಿ ನಿತ್ಯವೂ ತಯಾರಿಸಲಾಗುತ್ತೆ. ಜೊತೆಗೆ ನಿತ್ಯವೂ ಬದಲಾಗುವ ತಿಂಡಿ ಊಟದ ಆಹಾರ ಪಟ್ಟಿ ಹೋಟೆಲ್ನಲ್ಲಿ ಶುಚಿ ರುಚಿ ಜೊತೆಗೆ ಗ್ರಾಹಕರ ಆರೋಗ್ಯಕ್ಕೆ ಹೆಚ್ಚಿನ ಕಾಳಜಿಯನ್ನ ನೀಡಲಾಗ್ತಾ ಇದೆ. ಶುದ್ಧ ಸಸ್ಯಾಹಾರಿ hotel Madhvas Upahar ಬೆಳಗ್ಗೆ ಎಂಟು ಗಂಟೆಗೆ ತೆರೆಯಲಾಗುವ hotel ರಾತ್ರಿ ಹತ್ತು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಇಂತಹ ಮನೆ ಊಟ ಸಿಗುವ hotel ಸಿಗುವುದು ತುಂಬಾನೇ ಕಮ್ಮಿ. ಆದ್ರೆ ಇಲ್ಲಿ ಸಿಗುವ ಎಲ್ಲಾ ರೀತಿಯ ಖಾದ್ಯಗಳು ಮನೆಯ ಊಟವನ್ನೇ ನೆನಪಿಸುತ್ತೆ. ಜೊತೆಗೆ ಇದು ಶುದ್ಧ ಸಸ್ಯಾಹಾರ hotel ಆಗಿದೆ. ಮೆನುನಲ್ಲಿ ಸಾಕಷ್ಟು ವೆರೈಟಿ. ಮಂಗಳೂರು ಸೌತೆಕಾಯಿ ಹುಳಿ, ಮಜ್ಜಿಗೆ ಹುಳಿ, ಟೊಮ್ಯಾಟೊ ಬೇಳೆ ಸಾರು, ಪೈನಾಪಲ್ ಗೊಜ್ಜು, ಎಲ್ಲಾ ರೀತಿಯ ಪಲ್ಯ, ಮೊಸರನ್ನ, ಚಪಾತಿ, ಜೋಳದ ರೊಟ್ಟಿ, ಮೀಲ್ಸ್ ಹೀಗೆ ಸಾಕಷ್ಟು ವೆರೈಟಿ ಇಲ್ಲಿ ಸಿಗ್ತಾ ಇದೆ. ಜೋಳದ ರೊಟ್ಟಿ ಊಟ ಸಾಕಷ್ಟು ಜನರ ಫೇವರೇಟ್ ಆಗಿದೆ. ತಿಳಿ ಸಾಂಬಾರ್ಗೆ ವಿಶೇಷ ಫ್ಯಾನ್ ಬೇಸ್. ಇಲ್ಲಿ ಸಿಗುತ್ತಿರುವ ತಿಳಿಸಾರಲ್ಲಿ ಬಿಸಿ ಬಿಸಿ ಊಟ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ hotel ಹುಡುಕಿಕೊಂಡು ಜನರು ದೂರದ ಏರಿಯಾಗಳಿಂದ ಇಲ್ಲಿಗೆ ಭೇಟಿ ಕೊಡ್ತಾರೆ. ಇಲ್ಲಿ ಸಿಗುವ ಎಲ್ಲಾ ತಿನಿಸುಗಳಲ್ಲಿ ಹೆಚ್ಚು ಮಸಾಲೆ ಬಳಸೋದಿಲ್ಲ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸೋದಿಲ್ಲ. ಹಾಗಾಗಿ ವಯೋವೃದ್ಧರು ಹೆಚ್ಚಾಗಿ ಈ ಹೋಟೆಲ್ಗೆ ಭೇಟಿ ಕೊಡ್ತಾರೆ. ಜೊತೆಗೆ hotel ಮಾಲೀಕರು ಏಳಕ್ಕೂ ಹೆಚ್ಚು ವರ್ಷಗಳಿಂದಲೂ ಇದೇ ಜಾಗದಲ್ಲಿ hotel ಮುನ್ನಡೆಸಿಕೊಂಡು ಬರ್ತಿದ್ದಾರೆ. ಅವರ ಸ್ನೇಹಿತರೆಲ್ಲರೂ ಇದೇ ಹೋಟೆಲ್ನಲ್ಲಿ ಊಟ ತಿಂಡಿ ಮಾಡ್ತಾರೆ. ವಿಶೇಷ ಏನಪ್ಪಾ ಅಂದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ನಮ್ಮ ಹೋಟೆಲ್ನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಒಂದೇ ಒಂದು ಐಟಮ್ ಅನ್ನು ತಯಾರಿಸುವುದಿಲ್ಲ. ಗ್ರಾಹಕರ ಆರೋಗ್ಯವೇ ನಮ್ಮ ಕಾಳಜಿ ಅಂತಾರೆ hotel ಮಾಲೀಕರಾದ ರಾಜು.
ಇದು ಓಪನ್ ಮಾಡಿ ಇವಾಗ ಆರನೇ ವರ್ಷ ನಡೀತಾ ಇದೆ, ಸಿಕ್ಸ್ತ್ ಇಯರ್ ರನ್ನಿಂಗ್ ಈಗ. ಆ, ಓ- ನಮ್ಮಲ್ಲಿ ಸ್ಪೆಷಲ್ ಏನಂದ್ರೆ, ನಾವು ಈರುಳ್ಳಿ ಬೆಳ್ಳುಳ್ಳಿನ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಉಪಯೋಗಿಸಲ್ಲ.
ಹ್ಮ್
ಮತ್ತೆ ಇಲ್ಲಿ ನಮ್ಮ ಏನಂದ್ರೆ ಫುಲ್ ಹೈಜಿನಿಕ್ಕು ಮತ್ತೆ ಕ್ಲೀನ್ಲಿನೆಸ್ಸು, ಅದಕ್ಕೆ ಹೆಚ್ಚು ಮಹತ್ವ ಕೊಡ್ತೀವಿ. ಮತ್ತೆ ನಮ್ಮ ಏನು ಗ್ರಾಹಕರದ್ದು ಹೆಲ್ತ್ ಏನಿದೆ ಅದನ್ನೇ ನಮ್ಮ ಹೆಲ್ತ್ ಅಂತ ನಾವು ಇಲ್ಲಿ ಈ ರೆಸ್ಟೋರೆಂಟ್ನ ರನ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಆ, ಏನೆಲ್ಲ ಸಿಗುತ್ತೆ ಇದು ನೋಡ್ ಬಂದ ತಕ್ಷಣ ಸ್ನಾಕ್ಸ್ ಚಾಟ್ಸ್ ಇಂದ ಹಿಡಿದು ಊಟದ ವ್ಯವಸ್ಥೆ ಕೂಡ ಇದೆ, ಹೇಳಿ.
ಹಾಂ, ನಮ್ಮಲ್ಲಿ ಸ್ನ್ಯಾಕ್ಸ್ ಅಂದರೆ ಹೋಮ್ ಮೇಡ್ ಸ್ನ್ಯಾಕ್ಸು, ಎಲ್ಲ ಎಲ್ಲ ವೆರೈಟಿ ಹೋಮ್ ಮೇಡ್ ಸ್ನ್ಯಾಕ್ಸು, ಆಮೇಲೆ ಸಾಂಬಾರ್ ಪೌಡರ್ಸು, ರಸಂ ಪೌಡರ್ಸು, ಚಟ್ನಿ ಪೌಡರ್ಸು, ಪುಳಿಯೋಗರೆ ಪೌಡರ್ಸು. ಅದಾದಮೇಲೆ ಮತ್ತು ನಮ್ಮಲ್ಲಿ ಊಟದ ಎಲ್ಲ ಪದಾರ್ಥಗಳು, ಸ್ಪೆಷಲಿ ಬ್ರಾಹ್ಮಿಣ್ ಶೈ ಬ್ರಾಹ್ಮಣ ಶೈಲಿಯ ಎಲ್ಲ ಅಡುಗೆಗಳನ್ನ ನಾವು ಪ್ರತಿನಿತ್ಯ ಮಾಡ್ತೀವಿ. ಮತ್ತು ಪ್ರತಿನಿತ್ಯ ನಮ್ಮದು ಮೆನು ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ ಏನ್ ಸ್ಪೆಷಲ್?
ಎವ್ರಿ ಡೇ ನ್ಯೂ ಮೆನು ಇರುತ್ತೆ. ನಮ್ಮಲ್ಲಿ ಬಿಸಿಬೇಳೆಬಾತು, ಸಾಂಬಾರು, ರಸಮ್ ಅಂದರೆ ಸಾರು, ಹುಳಿ ಅದು ಸ್ಪೆಷಲ್ಲು, ಪಲ್ಯಗಳು ಮತ್ತು ಎಲ್ಲ ಟೈಪ್ ಗೊಜ್ಜುಗಳು ಮಾಡ್ತೀವಿ ನಾವು. ಪೈನಾಪಲ್ ಗೊಜ್ಜಿರ್ಬೋದು, ಮತ್ತು ನಿಂಬೆ ಸಿಪ್ಪೆ ಗೊಜ್ಜಿರ್ಬೋದು, ಆಮೇಲೆ ದ್ರಾಕ್ಷಿ ಗೊಜ್ಜಿರ್ಬೋದು, ಆಮೇಲೆ ಸು- ಸುಮಾರು ಎಲ್ಲ ವೆರೈಟಿ ಗೊಜ್ಜುಗಳನ್ನ ಮಾಡ್ತೀವಿ ನಾವು ನಮ್ಮಲ್ಲಿ.
ಅಡಿಗೆಯವ್ರಿಗೆಲ್ಲ ಹೇಗೆ ಹೇಳ್ಕೊಡ್ತೀರಿ? ಈಗ ನಿಮ್ದೇ ಈಗ ಗೊಜ್ಜು, ಲಿಂಬೆ ಹುಳಿ ಗೊಜ್ಜೆಲ್ಲ ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ.
ಹಾಂ ಹಾಂ
ಆ, ಹೇಗೆ ಅವ್ರನ್ನ ಗೈಡ್ ಮಾಡ್ತೀರಿ?
ಹೇಗೆ ಗೈಡ್ ಮಾಡ್ತೀವಿ ಅಂದರೆ, ನಮ್ಮಲ್ಲೊಬ್ಬರು ನಮ್ಮ ಸೀನಿಯರು ಸೆಫ್ ಇದ್ದಾರೆ, ಅಂದರೆ ನಮ್ಮ ಅಂಕಲ್ಲು ಸಂಪತ್ ಅಯ್ಯಂಗಾರ್ ಅಂತ. ಅವರು ಒಂದು ತರ್ಟಿ ಫೈವ್ ಫಾರ್ಟಿ ಇಯರ್ಸಿಂದ ಈ ಅಡುಗೆ ಲೈನಲ್ಲಿ ಇರೋದ್ರಿಂದ ಅವ್ರು ಗೈಡ್ ಮಾಡ್ತಾರೆ ನಮ್ಮ ಸೆಫ್ಗಳಿಗೆ. ಇಲ್ಲ ನಾವು ಅಡುಗೆ ಮಾಡ್ತೀವಿ, ನಮಗೂ ಅಡುಗೆ ಬರುತ್ತೆ, ನಮಗೂ ಅವರೇ ಗೈಡ್ ಮಾಡ್ತಾರೆ.
ಕಾಂಡಿಮೆಂಟ್ಸ್ ಅಂತಂದ್ರೆ ಅದ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಎಲ್ಲ ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಹೌದು.
ಎಲ್ಲಿಂದ ತರಿಸ್ತೀರಿ ಅದನ್ನೆಲ್ಲ ಹೇಗೆ?
ಇಲ್ಲ, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ ಮೈಸೂರಲ್ಲಿ. ನಮ್ಮದೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಔಟ್ಲೆಟ್ ಸಪ್ಲೈ ಇದೆ. ಜೊತೆಗೆ ನಮ್ಮಲ್ಲಿ ನಮ್ಮದು ಕೋಡ್ಬಳೆ, ನಿಪ್ಪಟ್ಟು, ಚಕ್ಲಿ, ಆಮೇಲೆ ಆ, ಕ- ಅದು ಆ, ಬೆಣ್ಣೆ ಮುರುಕುಗಳು.
ಹ್ಮ್ ಹ್ಮ್
ಹಾಂ ಹಾಂ ಇರಲಿ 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 ಓಕೆ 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 ಅದು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆಗಳು ಮತ್ತು ಅದೆಲ್ಲ ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ.
ಹ್ಮ್
ಮತ್ತು ನಮ್ಮದು ಗಟ್ಟಿ ಮೈಸೂರು ಪಾಕ್ ತುಂಬ ಫೇಮಸ್ ನಮ್ಮಲ್ಲಿ. ಮತ್ತು ನಮ್ಮದು ಕಾಂಗ್ರೆಸ್ ಕಡಲೆ ಬೀಜ, ಇದೆಲ್ಲ ನಾವೇ ನಮ್ಮ ಏನಂದರೆ ನಮ್ಮ ಆ, ನ- ನಾವೇ ಅದನ್ನು ಸಿಂಗಲ್ ಓನರ್ ಇದನ್ನ ನೋಡೋದ್ರಿಂದ.
ಹ್ಮ್ ಸ್ವಿಗ್ಗಿ ಝೊಮ್ಯಾಟೊ ಇದೆಯಾ ಸರ್?
ಇದೆ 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 ಸ್ವಿಗ್ಗಿ ಝೊಮ್ಯಾಟೊ ಇದೆ.
ಹ್ಮ್
ಮತ್ತು ಯಾರಾದರೂ ಆನ್ಲೈನ್ ಬೇಕು ಪಾರ್ಸಲ್ ಅಂದರೆ ಪೋರ್ಟರ್ ಗೀಟರ್ ಮಾಡಿ ಕಳಿಸ್ಕೊಡ್ತೀವಿ.
ಇದು ಎಂತ, ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಎಷ್ಟು ಗಂಟೆ?
ಬೆಳಗ್ಗೆ ಸೆವೆನ್ ತರ್ಟಿಗೆ ಓಪನ್ ಆಗುತ್ತೆ, ಸೊ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಆಮೇಲೆ ಟೆಂಪಲ್ ಪ್ರಸಾದಗಳು,
ಹಾ,
ಟೆಂಪಲ್ ಪ್ರಸಾದಗಳು ಅದೆಲ್ಲ ಮಾಡ್ತೀವಿ. Almost pure Brahmin style, pure Sattvic chaats ಇದೆ.
ಚಾಟ್ಸು ಇದೆ.
ಚಾಟ್ಸ್ ಅದು ಔಟ್ಸೋರ್ಸಿಂಗ್ ಅದು.
ಎಷ್ಟು ಗಂಟೆಗೆ?
ಅದು ಚಾಟ್ಸು ಲೆವೆನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ, ನೈಟ್ ಹತ್ತು ಗಂಟೆ ತನಕ ಇರುತ್ತೆ.
ವಾಟ್ಸ್ಆಪ್ ಗ್ರೂಪ್ನಲ್ಲಿ ನಿತ್ಯದ ಮೆನು ದೊರೆಯುತ್ತೆ. ಹೋಟೆಲ್ನಲ್ಲಿ ತಯಾರಾಗುವ ನಿತ್ಯದ ಮೆನು ಮಾಲೀಕರಾದ ರಾಜು ಅವರು ತಮ್ಮ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಶೇರ್ ಮಾಡ್ತಾರೆ. ಅದನ್ನು ನೋಡಿ ನೀವು ನಿತ್ಯದ ಮೆನು ತಿಳಿದುಕೊಂಡು ಆ ಗ್ರೂಪ್ಗೂ ಜಾಯ್ನ್ ಆಗಬಹುದು. ಅವರ ಗ್ರೂಪ್ಗೆ ಸೇರ್ಪಡೆಯಾಗಲು ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಬಹುದು. Madhvas Upaharದ ಮಾಲೀಕರು ರಾಘವೇಂದ್ರ ಸ್ವಾಮಿಗಳ ಭಕ್ತರಾದ ಕಾರಣ ಪ್ರತಿ ಗುರುವಾರದಂದು ಅವಲಕ್ಕಿ, ಬಿಸಿಬೇಳೆ ಬಾತ್ ಮತ್ತು ಹಯಗ್ರೀವನ್ನ ತಯಾರಿಸಲಾಗುತ್ತೆ. ಜೊತೆಗೆ ಏಕಾದಶಿಯಂದು ಅದಕ್ಕೆ ಸಂಬಂಧಪಟ್ಟ ಅಡುಗೆ ತಯಾರಿಸಲಾಗುತ್ತೆ. ಇನ್ನು ಮನೆಯಲ್ಲೇ ಆರ್ಡರ್ ಮಾಡಿಕೊಳ್ಳಬೇಕು ಅಂದುಕೊಂಡವರಿಗಾಗಿ ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ಪೋರ್ಟರ್ ಕೂಡ ಲಭ್ಯವಿದೆ.
ಹುಳಿ ಪುಡಿ, ಸಾರಿನ ಪುಡಿಗಳು ದೇಶದ ಹೊರಗೂ ಒಳಗೂ ತುಂಬಾ ಪ್ರಸಿದ್ಧಿ. ಮಧ್ವಾಸ್ ಉಪಹಾರ್ನಲ್ಲಿ ಲಭ್ಯವಿರುವ ಬಹುತೇಕ ಕಾಂಡಿಮೆಂಟ್ಸ್ಗಳು ನಮ್ಮ ತಂಡವೇ ತಯಾರಿಸಿ ಕೊಡ್ತಾರೆ ಅಂತಾರೆ hotel ಮಾಲೀಕರು. ಜೊತೆಗೆ ಇಲ್ಲಿ ಸಿಗುವ ಗಟ್ಟಿ ಮೈಸೂರು ಪಾಕ್ ಜನರ ಅಚ್ಚುಮೆಚ್ಚು. ಇನ್ನು ಈ hotel ಗೆ ಭೇಟಿ ಕೊಟ್ಟಂತಹ ಗ್ರಾಹಕರು ಹೇಳಿದ್ದು ಹೀಗೆ.
ಹೌದು, ನಾನಿಲ್ಲಿ ಆ್ಯಕ್ಚುಲಿ ಇವರು hotel ಪ್ರಾರಂಭ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾಗಲೇ ಅವ್ರು ಭೇಟಿಯಾದೆ. ಈ ರಾಜು ಅನ್ನೋರು ಓನರ್ ಅವರು. ಮಾಧವ ಉಪಹಾರ ಅಂದರೆ ಹೆಸರು ಡಿಫ್ರೆಂಟ್ ಆಗಿತ್ತು, ಒಂಥರ ಖುಷಿ ಆಗ್ತಿತ್ತು. ಒಳಗಡೆ ಬಂದು ಕೇಳಿದೆ, ಇನ್ನೂ ರೆಡಿ ಮಾಡ್ತಿದ್ದೀನಿ ಸರ್, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದರು. ಆವಾಗಿಂದ ಅವ್ರ ಪರಿಚಯ ಉಂಟು. ನಮ್ಮ ಮನೆಯೂ ಇಲ್ಲೇ ಇರೋದ್ರಿಂದ ನಾವೆಲ್ಲ ಇದರಲ್ಲಿ ಉಪಯೋಗಿಸ್ಕೊಳ್ತೀವಿ. ಏನಂದರೆ ಇಲ್ಲಿ ಆಲ್ ಇನ್ ಒನ್ ಇದೆ. ನೀವು ಏನು ಬೇಕಾ, ಕಾಂಡಿಮೆಂಟ್ಸ್ ಬೇಕಾ, ಸ್ವೀಟ್ಸ್ ಬೇಕಾ, ಖಾರ ಬೇಕಾ, ಆಮೇಲೆ ಅದು ಅಡುಗೆ ಸಾಮಾನುಗಳು ಎಷ್ಟೆಷ್ಟು ಕೆ ಜಿ ಬೇಕು ಎಲ್ಲ ತೊಗೊಂಡು ಹೋಗೋ ಅವಕಾಶ ಇದೆ. ಆಮೇಲೆ ರುಚಿ ರುಚಿಯಾಗಿ ಡಿಫ್ರೆಂಟಾಗಿ ಮೆನು ಚೇಂಜ್ ಆಗ್ತಿರುತ್ತೆ, ಯಾವುದು ರಿಪೀಟ್ ಆಗೋಲ್ಲ. ಸೊ ಅದಕ್ಕೆ ಏನಾಗುತ್ತೆ, ಡೈಲಿ ತೊಗೊಂಡೋಗ್ರಿಗೆ ಭಾಳ ಅನುಕೂಲ ಆಗುತ್ತೆ. ಇವ್ರದ್ದು ಇವ್ರದ್ದು ಏನಾಗುತ್ತೆ ಅಂದರೆ ಹಾಲ್ಬಾಯಿ ಎಲ್ಲ ಮಾಡ್ತಾರೆ, ರಾಗಿ ಹಾಲ್ಬಾಯಿ, ಗೋಧಿ ಹಾಲ್ಬಾಯಿ, ಈ ಥರ ಬೇರೆ ಬೇರೆ ಡಿಫ್ರೆಂಟ್ ಸ್ವೀಟ್ಸ್ ಮಾಡ್ತಿರ್ತಾರೆ, ರಾಗಿ ಇಡ್ಲಿ ಮಾಡ್ತಾರೆ. ಇವತ್ತು ನಾನು ಸಾಬುದಾನ ಬಿಸಿಬೇಳೆಬಾತ್ ಟೇಸ್ಟ್ ನೋಡ್ತಾಯಿದ್ದೆ, ಸೂಪರಾಗಿದೆ, ಭಾಳ ಚೆನ್ನಾಗಿದೆ. ಸೊ ಈ ಥರ ಡಿಫ್ರೆಂಟ್ ಆಗಿರೋದ್ರಿಂದ ಏನಾಗುತ್ತೆ, ಈ ಲೊಕ್ಯಾಲಿಟಿಗೆ ಎಸ್ಪೆಷಲಿ ಇಲ್ಲಿರೋರಿಗೆ ಭಾಳ ಜನ ವಯಸ್ಸಾದವ್ರಿಗೆ ಆಗಲಿ ಸೀನಿಯರ್ ಸಿಟಿಸನ್ಸ್ಗೆ ಅನುಕೂಲ ಆಗುತ್ತೆ. ಇವ್ರು ಬೆಳ್ಳುಳ್ಳಿ ಈರುಳ್ಳಿ ಉಪಯೋಗಿಸಲ್ಲ ಸೌತ್ ಇಂಡಿಯಾ ಸೌತ್ ಇಂಡಿಯನ್ ಫುಡ್ಗೆ. ಸೊ ಅದು ಭಾಳ ಅನುಕೂಲ. ಈ ಹಬ್ಬ ವಾರ ಇದ್ದರೂ ಕೂಡ ಜನ ತೊಗೊಂಡೋಗಿ ತಿನ್ನೋ ಥರ ಯಾವ್ದು ಬೇಕೋ ತೊಗೊಂಡೋಗ್ತಾರೆ. ಸೊ I think ಇದು ಭಾಳ ಚೆನ್ನಾಗಿದೆ, ಭಾಳ ಅನುಕೂಲವಾಗಿದೆ, ಟೇಸ್ಟಿಯಾಗಿದೆ, ಅದು ಡಿಫ್ರೆಂಟಾಗಿದೆ.
I think almost open ಆದಾಗಿಂದ ಬರ್ತಾ ಇದ್ದೀವಿ. ಸೊ ಓಪನ್ ಆದಾಗಿಂದ ಇಲ್ಲಿ ಬರ್ತಾ ಇದ್ದೀವಿ. ಫಸ್ಟ್ ಇವ್ರು ಕಾಂಡಿಮೆಂಟ್ ಶುರು ಮಾಡಿದ್ರು, ಅಲ್ಲಿಂದ ನಾವು ತಗೊಳಕ್ಕೆ ಶುರು ಮಾಡಿ ನೆಕ್ಸ್ಟ್ ಮೆಸ್ ಥರ ಓಪನ್ ಮಾಡಿದ್ರು hotel.
ಮೇಡಮ್, ನೀವು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಅಡುಗೆ ಮಾಡ್ತೀರಾ?
ಇದ್ರ ಇಲ್ಲ, ನಾನು ಮನೇಲಿ ಎಲ್ಲ ಉಪಯೋಗಿಸ್ತೀನಿ, ಬಟ್ ಇಲ್ಲಿ ಡಿಫ್ರೆಂಟ್ ಆಗಿದೆ taste. So we like here and regular customer ನಾವೆಲ್ಲರೂ.
ಈರುಳ್ಳಿ ಬೆಳ್ಳುಳ್ಳಿ ಮಿಸ್ ಆಯ್ತು ಅನ್ಸುತ್ತಾ ಇಲ್ಲಿ ಊಟ ಮಾಡುವಾಗ?
ಇಲ್ಲ, ಹಂಗೇನಿಲ್ಲ, ಏನು ಮಿಸ್ಸಿಂಗ್ ಏನಿಲ್ಲ. ಅದ್ರ ತಕ್ಕನಂಗೆ ಎಲ್ಲ ಮಾಡ್ತಾರೆ. Main homey home style food ಮನೇಲಿ ಮಾಡೋ ಥರ ಇರುತ್ತೆ. ಸೊ ಹಾಗಾಗಿ ಇಷ್ಟ. ಕ್ವಾಲಿಟಿ ಇದೆ, ಕ್ವಾಂಟಿಟಿ ಇದೆ. ಸೊ ಸೇಮ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾರೆ ಮೇಯ್ನ್ ಫುಡ್ಡಲ್ಲಿ. So no compromisation of quality in food, that's what observe ಮಾಡಿದ್ದೀವಿ. And home home style culture, so ಹಾಗಾಗಿ ಇಷ್ಟ ಆಗಿ and we are regular customer to him. <laughs>
Six years ಅವ್ರು ಹೇಳ್ದಂಗೆ ಸಿಕ್ಸ್ ಇಯರ್ಸಿಂದ ಬರ್ತಾಯಿದ್ದೀವಿ ನಾವು ರೆಗ್ಯುಲರ್ ಕಸ್ಟಮರ್ಸ್ ಇಲ್ಲಿ. ಸೊ ಇಲ್ಲಿ ಎಲ್ಲ ಥರದ ಐಟಮ್ಸು ಟೇಸ್ಟ್ ಮಾಡಿದ್ದೀವಿ, ಯಾವುದೇ ತೊಂದರೆ ಇಲ್ಲ. ಯೂಶ್ವಲಿ ನಾವು ಆ, ಬರೋದು ಜೋಳದ ರೊಟ್ಟಿ ತಿಂತೀವಿ, ಇಲ್ಲಾಂದ್ರೆ ಊಟ ಮಾಡ್ತೀವಿ. ಚೆನ್ನಾಗಿರುತ್ತೆ ಎಲ್ಲ ಐಟಮ್ಸು. ಮನೆಗೂ ತೊಗೊಂಡೋಗ್ಬೋದು ಆರಾಮಾಗಿ. ಇನ್ ಕೇಸ್ ತೊಗೊಂಡ್ರು ಎಲ್ಲ ಐಟಮ್ಸು ಚೆನ್ನಾಗಿರುತ್ತೆ. ಯಾವುದೇ ತೊಂದರೆ ತೊಂದರೆನೂ ಆಗಿಲ್ಲ, ಎಲ್ಲ ಸೇಫ್ ಆಗಿದೆ. ಎಲ್ಲ ಹೈಜೀನ್ ಮೇಂಟೈನ್ ಮಾಡ್ತಾರೆ ಅವರು.
ನನ್ನ ಹೆಸರು ಅಮೃತ್ ಅಂತ. ನಾವು ಇಲ್ಲೇ ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿದ್ದೀನಿ. ನಾನು ಇಲ್ಲಿ ಇಲ್ಲಿ ಬಂದು ನಾನು ತ್ರೀ ಇಯರ್ಸ್ ಆಗಿ ಬರ್ತಾ ಇದ್ದೇನೆ. ರೆಗ್ಯುಲರ್ ಕಸ್ಟಮರ್ ನಾನು ಇಲ್ಲಿ. ಸೊ ಇಲ್ಲಿ ಹೆಂಗೆ ಅಂದರೆ without onion, without garlic regular ಆಗಿ ಮಾಡ್ತಾರೆ. ಬೇರೆ ಕಡೆ ಕಾಯಿ ಇದು ಟೇಸ್ಟ್ ಚೆನ್ನಾಗಿದೆ, ಹೈಜೀನ್ ಆಗಿದೆ, ತುಂಬ ಒಳ್ಳೆಯದು, ವೆರಿ ವೆರಿ ಟೇಸ್ಟಿ food. ಡಿಫ್ ಒಂದೊಂದು ಸಾರಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಮಾಡ್ತಾನೆ ಇರ್ತಾರೆ. ಓನರು ತುಂಬ ನಮ್ಗೆ ಗೊತ್ತಿದ್ದವರೇ. Very good hotel sir.
Quality wise super, cleanliness super, service ಚೆನ್ನಾಗಿದೆ. ಇಲ್ಲಿ ಕೆಲಸ ಮಾಡೋರೆಲ್ಲ ಒಳ್ಳೆಯವರೇ, ನೋ ಪ್ರಾಬ್ಲಮ್.
ಇವತ್ತು one year one year two years ಹಾಂ ಟೂ ಇಯರ್ಸ್. <laughs> ಇದು ನಂದು you know it's like go to. So every time we stock it and you know we keep on asking for this. And Majjiga Hulli, their meals are superb. And my favorite is even sompapidi. Everything is good here. So it's very healthy, it's very like you know crunchy and everything is maintained very well, ma'am. I recommend this a lot.
ಒಟ್ಟಾರೆಯಾಗಿ ನೀವೇನಾದ್ರೂ ಜೆಪಿ ನಗರಕ್ಕೆ ಭೇಟಿ ಕೊಟ್ರೆ ಅಲ್ಲಿ ಏಳನೇ ಹಂತದಲ್ಲಿರುವಂತಹ Madhvas Upahar ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.